ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಗಳನ್ನು ಕೇಳಲು, ಆಡಳಿತ ನಡೆಸುವವರ ಗಮನವನ್ನು ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ News18. ನಾನು ಆಶಿಕ್ ಮುಲ್ಕಿ. ಇವತ್ತು ನಾವು ನಮ್ಮೂರಲ್ಲಿ News18 ವಿಶೇಷ ಕಾರ್ಯಕ್ರಮದಲ್ಲಿ Chikkamagaluru ಟೌನ್ನಲ್ಲಿದ್ದೀವಿ. Chikkamagaluru ಟೌನ್ನಲ್ಲಿ ವಿಪರೀತವಾಗಿರುವಂಥ ಬೀದಿ ನಾಯಿಗಳ ಕಾಟದಿಂದಾಗಿ ಇಲ್ಲಿರುವಂಥ ಸಾರ್ವಜನಿಕರು ಬೇಸತ್ತು ಹೋಗಿರುವಂಥದ್ದು. ನಗರಸಭೆ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಬರೋಬ್ಬರಿ 5,000ಕ್ಕೂ ಅಧಿಕ ಬೀದಿ ನಾಯಿಗಳು ಪಟ್ಟಣದಲ್ಲಿದೆ, ಟೌನ್ನಲ್ಲಿದೆ ಅನ್ನುವಂಥದ್ದು. ಇದರಿಂದಾಗಿ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಯಾವೆಲ್ಲ ರೀತಿಯಾಗಿರುವ ತೊಂದರೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಸರ್, ಬೀದಿ ನಾಯಿಗಳಿಂದ ಇಲ್ಲಿರುವಂಥ ನೀವು ಜನರು ಎಲ್ಲ ಬೇಸತ್ತು ಹೋಗಿರುವಂಥದ್ದು, ಯಾವ ಥರದ ತೊಂದರೆ ಆಗ್ತಿದೆ
ನೋಡಿ, ಮುಂಚೆ ಎಲ್ಲ ಮನೆ ಪಾಠ ಅಂತಿತ್ತು. ಈಗ ನಾವು ಎಚ್ಚೆತ್ಕೊಳ್ಬೇಕಾಗಿರೋದು ಮನೆ ಪಾಠ ಅಲ್ಲ, ಬೀದಿ ಪಾಠ. ಬೀದಿ ಪಾಠ ಅಂತ ಹೇಳಿದ್ರೆ ಬೀದಿ ಒಳಗೆ ನಾಯಿ ಕಾಟ, ನಾಯಕರ ಕಾಟ ಒಂದು ಕಡೆ ಆದರೆ ನಾಯಿ ಕಾಟ ಒಂದು ಕಡೆ ಇದೆ. ಹಾಗಾಗಿ ಮನೆಯ ಮಕ್ಕಳನ್ನು ಹೊರಗೆ ಕಳಿಸ್ತಕ್ಕಂಥದ್ದೇ ಭಾಳಷ್ಟು ಸಮಸ್ಯೆಯಾಗಿದೆ. ಅದರ ಜೊತೆಯಲ್ಲಿ ನಿಯಂತ್ರಣಕ್ಕೆ ಒಳಪಡದಲ್ಲೇ ಇರತಕ್ಕಂತಹ ನಾಯಿಗಳ ಹುಚ್ಚುತನಕ್ಕೆ ನಾವುಗಳು ಅದಕ್ಕೆ ತಿಂಡಿ ತಿನ್ನಿಸೋದು, ಒಬ್ಬೊಬ್ಬರೇ ಓಡಾಡೋದು, ಅಥವಾ ಅಕ್ಕಪಕ್ಕ ಮಕ್ಕಳನ್ನು ಗಮನಿಸ್ಕೊಳ್ದಲೇ ಮಧ್ಯದಲ್ಲಿ ಬಿಡೋದು, ಮಕ್ಕಳು ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಅಪಾಯ ತರ್ತಕ್ಕಂಥದ್ದಕ್ಕೆಲ್ಲ ಹೊಣೆ ಯಾರು? ಆದ್ದರಿಂದ ಜನನಾಯಕರುಗಳು ಇದರ ಬಗ್ಗೆ ಯೋಚನೆ ಮಾಡಿ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಅವರು ಈಗ ಹೇಗೆ ಮಂಗನ ಕಾಟಗಳು ಮತ್ತು ಆನೆ ಹಾವಳಿಗಳು ಬಂದಾಗ ಅದರ ಬಗ್ಗೆ ಜಾಗೃತೆ ತಗೊಂಡಿದ್ದಾರೆ, ಹಾಗೆ ನಾಯಿಗಳ ಬಗ್ಗೆಯೂ ಕೂಡ ನಾಯಕರುಗಳು ಜಾಗೃತೆ ತೆಗೆದುಕೊಳ್ದಲೇ ಹೋದರೆ ನಮ್ಮ ನಮ್ಮ ಮನೆಯ ಮಕ್ಕಳನ್ನು, ನಮ್ಮ ನಮ್ಮ ಕುಟುಂಬವನ್ನು, ನಮ್ಮ ನಮ್ಮ ಜೀವವನ್ನು ರಕ್ಷಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ. ನಾಯಕರುಗಳು ಕೂಡ ಇದ್ರ ಬಗ್ಗೆ ಗಮನ ಕೊಡೋದ್ರ ಮೂಲಕ ಇದರ ನಿಯಂತ್ರಣಕ್ಕೆ ಮೊಟ್ಟ ಮೊದಲ ಆದ್ಯತೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಸರ್? ಅದೇ ಈ ನಾಯಿ, ಬೀದಿ ನಾಯಿಗಳು ಕಚ್ಚಿದ್ರೆ ಅದಕ್ಕೆ ರೇಬಿಸ್ ಇಂಜೆಕ್ಷನ್ ಕೊಟ್ಟಿರ್ತಾರೋ ಕೊಟ್ಟಿರಲ್ವೋ ಅದು ಭಯ. ಮಕ್ಳು ಕಚ್ಚಿದ್ರೆ ಬಹುತೇಕ ಈಗ ನಾವು ನೋಡ್ತೀವಿ ತುಂಬಾ ದೊಡ್ಡ ದೊಡ್ಡ ಸಿಟಿಗಳಲ್ಲೆಲ್ಲ ರೇಬಿಸ್ ಬಂದು ಸತ್ತೋಗ್ತಾ ಇದ್ದಾರೆ ಜನ.
ಹೌದು,
ಸರ್, ಈಗ ಈ ನಾಯಿಗಳ ಹಾವಳಿ ವಿಚಾರವಾಗಿ 2023ರಿಂದ ತೀವ್ರವಾಗಿ ಸ್ಟ್ರಗಲ್ ನಡೀತಿದೆ. ಇತ್ತೀಚೆಗೆ ಬಂದ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಸುಪ್ರೀಂ ಕೋರ್ಟ್ ಏನನ್ನತ್ತೆ, ಪ್ರತಿ ನಾಯಿನೂ ಎಲ್ಲದನ್ನು ಹಿಡಿದಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾವುದು ಅಗ್ರೆಸಿವ್ ಆಗಿದೆ ಅಂಥ ನಾಯಿಗಳನ್ನ ನೀವು ಸ್ವಲ್ಪ ಹಿಡಿದಿಟ್ಕೊಳ್ಳಿ, ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೂ ಒಂದು ಆದೇಶ ಮಾಡಿದೆ, ಫಸ್ಟ್ ಅವರಿಗೆ ಸ್ಟೆರಿಲೈಸ್ ಮಾಡಬೇಕು, ಇಮ್ಯುನೈಸ್ ಮಾಡಬೇಕು, ಆಮೇಲೆ ಬಿಡಿ ಅಂತ ಹೇಳ್ಬಿಟ್ಟು. ಬಟ್ ಫಸ್ಟ್ ಆಫ್ ಆಲ್ ಆ ಬಜೆಟ್ ಎಲ್ಲ ಸರ್ಕಾರ ಹತ್ರದ ಇದೆಯಾ? ಯಾಕೆಂತಂದರೆ ಇದು ಸ್ಟೇಟ್ ಗೌರ್ಮೆಂಟ್ ನಿರ್ಧಾರ ಅಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿರೋದು. ಸೊ ಎಲ್ಲರಿಗೂ ಅನ್ವಯ ಆಗುತ್ತೆ ಇದು. ಹಾಗೆಯೇ ಅದೇನು ಹೇಳುತ್ತೆ, ಎಲ್ಲಂದ್ರಲ್ಲಿ ತಿಂಡಿ ಹಾಕ್ಬಿಡಿ, ಅದು ಕೂಡ ಆಗಂಗಿಲ್ಲ, ಅದು ಅಫೆನ್ಸೇ. ಈಗ ಸಾಧಾರಣವಾಗಿ ನಾವೆಲ್ಲ ವ್ಯಕ್ತಿಗತವಾಗಿ ಏನು ಮಾಡ್ತಿದ್ವಿ, ಒಂದು ನಾಯಿ ಕಂಡ್ರೆ ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ಸ್ವಲ್ಪ ಊಟ ಹಾಕೋದು, ಬಿಸ್ಕೆಟ್ ಹಾಕೋದು ಅದೆಲ್ಲ ಮಾಡ್ತಿದ್ವಿ.
ಬಿಸ್ಕೆಟು, ಊಟ
ಈಗ ಅದು ಕೂಡ ಅಫೆನ್ಸ್ ಆಗಿ ಹೋಗ್ಬಿಟ್ಟಿದೆ, ಮಾಡಂಗಿಲ್ಲ. ಪರ್ಟಿಕ್ಯುಲರ್ ಆಗಿ ಮುನ್ಸಿಪಲ್ ಕ್ಷೇತ್ರದಲ್ಲಿ ಒಂದು ಏರಿಯಾ ನಿರ್ಮಾಣ ಆಗುತ್ತೆ, ಅಲ್ಲೇ ಹಾಕಬೇಕು ಅಂತಿದೆ. ಸೊ ಅದಕ್ಕೆ ಮುನ್ಸಿಪಲ್ ಕೌನ್ಸಿಲರ್ಗಳಾಗಲಿ, ಅಧ್ಯಕ್ಷರುಗಳಾಗಲಿ, ಇಲ್ಲ ಕಮಿಷನರ್ ಆಗಲಿ ರೆಸ್ಪಾನ್ಸಿಬಿಲಿಟಿ ತಾಂತಾರ ಫಸ್ಟ್ ಅದು ನೋಡಬೇಕು. ಫಸ್ಟ್ ಆಫ್ ಆಲ್ ಈಗ ಯಾವ ಹಾಸ್ಪಿಟ್ಲಲ್ಲಿ ಹೋದ್ರೂ ನಿಮಗೆ ಒಂದು ನಾಯಿ ಕಚ್ಚಿದ್ರೆ ಎಲ್ಲೂ ನಿಮಗೆ ಇಮಿಡಿಯೇಟ್ ನಿಮಗೆ ಇದಿಲ್ಲ, ಟ್ರೀಟ್ಮೆಂಟ್ ಇಲ್ಲ. ಸಾಧಾರಣವಾಗಿ ಈ ನಗರದಲ್ಲಿ ಪರವಾಗಿಲ್ಲ, ಗ್ರಾಮಾಂತರ ವ್ಯಾಪ್ತಿಗೆ ಹೋದರೆ ನಿಮಗೆ ಎಮರ್ಜೆನ್ಸಿಗೆ ಇದು ಸಿಗಲ್ಲ. ಸೊ ಇದನ್ನೆಲ್ಲ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಮೊದಲು ಜನಗಳಲ್ಲಿ. ಈಗ ಪ್ರತಿಯೊಬ್ಬರಿಗೂ ನಾಯಿ ಕಂಡ್ರೆ ಪ್ರೀತಿ ಇದ್ದೇ ಇರುತ್ತೆ, ಹಾಗಂತ ಹೇಳಿ ಅದೇ ಜಾಸ್ತಿ ಆಯಿತು ಅಂತಂದರೆ ಹೇಗೆ?
ಸರ್ ಹೇಗೆ ಸರ್ ಸಿಟಿಯಲ್ಲಿ ಭಾಳ ತೊಂದರೆ?
ಈಗ ತೊಂದರೆ ಆಗ್ತಾ ಇದೆ ನಾಯಿಗಳಿಂದ. ಏನಾಗಿದೆ ಅಂದರೆ ಬೀದಿ ಬೀದಿಯಲ್ಲಿ ನಾಯಿಗಳು ಈಗ ವಯಸ್ಸಾದವರಾಗಲಿ, ಮಕ್ಕಳು ಓಡಾಡೋದಾಗಲಿ, ಆಮೇಲೆ ಈಗ ಹಳೇದು ಇದೆಲ್ಲ ಆಯೋರೆಲ್ಲ ಇರ್ತಾರಲ್ಲ, ಅವ್ರು ನೋಡಿದ ತಕ್ಷಣ ಕಚ್ಚಕ್ಕೆಲ್ಲ ಹೋಗುತ್ತೆ. ರೀಸೆಂಟಾಗಿ ನಿನ್ನೆ ಎಲ್ಲ ಮೊನ್ನೆ ಒಬ್ಬರು ವಯಸ್ಸಾದವರಿಗೆ ಕಚ್ಚಿಬಿಟ್ಟಿದೆ. ಅವರಿಗೆ ಸಡನ್ನಾಗಿ ಅವರಿಗೆ ಪ್ಯಾನಿಕ್ ಆಗಿ ಕೆಳಗೆ ಬಿದ್ದುಬಿಟ್ರು ಅವರು. ಅಂದರೆ ಅವರಿಗೆ ಅದು ನಾಯಿಗೂ ಭಯ ಇದೆ, ಅವ್ರಿಗೂ ಭಯ ಇದೆ. ಆದರೆ ಇದನ್ನೇನು ಅಂದರೆ ಆದಷ್ಟು ನಗರಸಭೆಯವರು ಇದನ್ನೊಂಚೂರು ಮುನ್ನೆಚ್ಚರಿಕೆ ತಗೊಂಡು ಒಂದು ಈಗ ನನ್ನ ಸ್ನೇಹಿತ ಹೇಳಿದ್ರು, ಅಮೃತನೂ ಸಮೇತ ಒಂಥರ ವಿಷಾನೇ, ಅತಿಯಾಗಿ ತಗೊಳೋದನ್ನು ಒಂಥರ ವಿಷಾನೇ. ಆದಷ್ಟು ಇದ್ರ ಬಗ್ಗೆ ಕಾಳಜಿ, ನಾಯಿನ ಸಾಯಿಸಬೇಡಿ ಅಂತ ಹೇಳ್ತಿಲ್ಲ, ಸಾಯಿಸಬೇಡಿ, ಅದಕ್ಕೂ ಒಂದು ಜೀವ ಅನ್ನೋದಿದೆ. ಆದಷ್ಟು ಅದಕ್ಕೊಂದು ಏನೇನು ಇಂಜೆಕ್ಷನ್ಸು, ಅದಕ್ಕೆ ಏನೇನು
ABCನೂ ಮಾಡ್ತಾ ಇಲ್ಲ ಸರ್, ಆ್ಯಂಟಿ ಬರ್ತ್ ಕಂಟ್ರೋಲ್ ಕೂಡ ಮಾಡ್ತಿಲ್ಲ.
ಏನೂ ಮಾಡಿಲ್ಲ. ಹಿಂದೆ ಮಾಡ್ತಿದ್ರು, ಒಂದು 2-3 ಸರಿ ನಾಯಿಗಳನ್ನ ಇಟ್ಕೊಂಡೋಗೋದಕ್ಕೆ ಇಂಜೆಕ್ಷನ್ ಎಲ್ಲ ಮಾಡಿದ್ರು. ಆದರೆ ಅದನ್ನು ಮತ್ತೆ ಕಂಟಿನ್ಯೂ ಮಾಡಲಿ, ಮಾಡಿಬಿಟ್ಟು ಅದನ್ನು ಒಂದು, ಅದನ್ನು ಜೀವಿನೇ, ಅದಕ್ಕೂ ಒಂದು ಪ್ರಾಣ ಇರೋಂಥದ್ದೇ, ನಮ್ಗೆ ಹೆಂಗಿರುತ್ತೋ ಅದೇ ಥರ. ಆದರೆ ಅದನ್ನು ಒಂದು ಉಳಿಸೋ ಥರನೂ ನೋಡಬೇಕು. ಯಾಕೆಂದರೆ ಸಾಯಿಸೋದು ದೊಡ್ಡ ವಿಷಯ ಅಲ್ಲ, ಅದನ್ನು ಜೀವ ಉಳಿಸ್ಬೇಕು. ಅದನ್ನು ಆದಷ್ಟು
ಅಲ್ಲ, ಅದರದ್ದು ಜೀವ ಉಳಿಸ್ಬೇಕು, ಅದಕ್ಕಿಂತ ಜೀವ ಮುಖ್ಯ ಅಲ್ಲ ಮನುಷ್ಯರದ್ದು.
ಜೀವನದು ಮುಖ್ಯ, ಮನುಷ್ಯಂದು ಜೀವ ಮುಖ್ಯ, ಅದ್ರದ್ದು ಜೀವ ಮುಖ್ಯ. ಯಾಕೆಂದರೆ ನಾಯಿ ಪ್ರೇಮಿಗಳು ಇದ್ದಾರೆ, ಅವರು ಅದ್ರದ್ದು ಈಗ ನಾಯಿ ಪ್ರೇಮಿಗಳು ಯಾರ್ಯಾರಿದ್ದಾರೆ ಅವರು ಇದರಲ್ಲಿ ಕೈ ಜೋಡಿಸ್ಬೇಕು.
Chikkamagaluru MG ರಸ್ತೆಯಲ್ಲಿ ಭಾರಿ ನಾಯಿ ಕಾಟ ಆಗಿದೆ. ಇದು ಒಂದು ವಾರದಿಂದ 7-8 ಜನಕ್ಕೆ ಕಚ್ಚಿದೆ. ಇದ್ರ ಬಗ್ಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಮತ್ತು ನಗರ ಸಭೆ ಮತ್ತು ನಗರಸಭೆ ಆಯುಕ್ತರು ಯಾವತ್ತೂ ಕ್ರಮ ಕೈಗೊಳ್ಳಬೇಕು. ಅವ್ರು ಯಾವಾಗನೂ ಒಂದು ಲೆಟ್ರ್ ಕೊಡೋಕೆ ಹೋದರೆ ಯಾವಾಗಲೂ ಪ್ರಾಣಿ ದಯಾ ಸಂಘದವರು ಇದು ಮಾಡ್ತಾರೆ, ಅದು ಮಾಡ್ತಾರೆ. ಅದಕ್ಕೊಂದು ಸಜೆಷನ್ ಹುಡುಕಬೇಕು. ಇವ್ರು ಹೇಳ್ದಂಗೆ ಒಂದು ಸಜೆಷನ್ ಹುಡುಕಿ ಕ್ಲಿಯರ್ ಮಾಡಬೇಕು. ಯಾಕಂದರೆ ಭಾರಿ ತೊಂದರೆ ಆಗಿದೆ. ಮೊನ್ನೆ ನಮ್ಮ ಮಗನಿಗೆ ಕಚ್ಚಿದೆ ನಾಯಿ ಇಲ್ಲೇ Chikkamagaluru MG ರಸ್ತೆಯಲ್ಲಿ ಮಯೂರ ಮುಂದ್ಗಡೆನೆ.
ಓ, ನಿಮ್ಮ ಮಗನಿಗೇನೆ?
ಹಾಂ, ಮಗನಿಗೆ.
ಅಷ್ಟೊಂದು ಅಭದ್ರತೆಯಲ್ಲಿ ಓಡಾಡ್ತಾ ಇದ್ದಾರೆ.
ಮೊನ್ನೆ ನಮ್ಮ ಭಾವಂಗೆ ಎಲ್ಲ ಕಚ್ಚಿದೆ ಸರ್. ಜಯಚಂದ್ರ ಅಂತ ಪಾಪ ರಿಟೈರ್ಡ್ ಪರ್ಸನ್ನು, ಇಲ್ಲೇ ಇಲ್ಲೇ ಮಯೂರ ಲಕ್ಷ ಎದುರುಗಡೆನೆ ಇಲ್ಲೊಂದು ಹುಡುಗಿಗೆ ಸಾಯಿ ಏಂಜಲ್ಸ್ ವಿದ್ಯಾರ್ಥಿ ಇದ್ಲು, ಅವಳಿಗೆ ಕಚ್ಚಿಬಿಟ್ಟು ಒಂದೇ ನಾಯಿ ನೆಕ್ಸ್ಟ್ ಇಲ್ಲಿ ಬಂದು ಕಚ್ಚಿದೆ.
ರಿಟೈರ್ಡ್ ಪರ್ಸನ್ ಎದುರುಗಡೆ ಅವ್ರಿಗೂ ಕಚ್ಚಿದೆ. ಅದೇ ಅವತ್ತೇನೇ ದಿನನೇ
ನಾವು ಇಲ್ಲ ಶಂಕರ್ಪುರದಲ್ಲಿರೋದು. ಬೀದಿ ಬೀದಿ ಕೋಟೆಗಳಲ್ಲಿ ಬೀದಿ ಬೀದಿಗಳಲ್ಲಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ಏನು 2-3 ನಾಯಿ ಇದ್ದು ಗುಂಪು ಹಿಂಡಾಗಿ ಬರ್ತಾಯಿದ್ದಾವೆ. ಕ್ರೂರತ್ವ ಜಾಸ್ತಿ ಆಗ್ಬಿಟ್ಟಿದೆ ನಾಯಿಗಳಿಗೆ. ಅದು ಯಾಕಂತ ಗೊತ್ತಿಲ್ಲ. ಈಗಿನ
ಅಲ್ಲ, ಅದಕ್ಕೆ ಹುಚ್ಚಿದೆಯೋ ಅಥವಾ ರೇಬಿಸ್ ಇದೆಯೋ ಏನು ಅದನ್ನು ಚೆಕ್ ಮಾಡ್ತಾ ಇಲ್ಲ ಸರ್.
ಏನಂತಾನೆ ಯಾರಿಗೂ ಗೊತ್ತಾಗ್ತದೆ, ಸಾರ್ವಜನಿಕರಿಗೆ ಗೊತ್ತಾಗ್ತದೆ. ಬೆಳಗ್ಗೆ ನನ್ನ ಮಗಳಿಗೆ 4:30ಗೆ ಬಸ್ಸಿಗೆ ಬಿಟ್ಟು ಬರೋಕೆ ಹೋಗ್ತೀವಿ, ಹಿಂದೆನೇ ಬರ್ತವೆ, ಗಾಡಿ ಹಿಂದೆನೇ ಬರ್ತವೆ. ಯಾವ ಕ್ಷಣದಲ್ಲಿ ನಾವು ಏನಾಗ್ತೀವಿ ಏನು ಅಂತಲೇ ಗೊತ್ತಾಗಲ್ಲ.
ಬೈಕ್ ಹಿಂದೆನೆ ಬರುತ್ತೆ.
ಅಲ್ಲ, ಒಂದು ಸಿಟಿಯಲ್ಲಿ 5,000 ನಾಯಿ ಇರ್ತದೆ ಅಂತಂದ್ರೆ
ಹೌದು, ಅದು ಈಗ ವ್ಯವಸ್ಥೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ತಂದೆ ತಾಯಿಗಳು ತಗೊಂಡಾಗ ಅನಾಥಾಶ್ರಮಕ್ಕೆ ಬಿಡ್ತಾರೆ, 2 ಲಕ್ಷ 3 ಲಕ್ಷ ನಾಯಿಗಳು ತಂದು ಮನೇಲಿ ಸಾಕ್ತಿದ್ದಾರೆ. ಆ ಥರ ನಮ್ಮ ಮಾನವೀಯತೆ ಅನ್ನೋದು ಮರ್ತೋಗ್ಬಿಟ್ಟಿದೆ.
ಸಂಗ್ರಹಾಲಯದ ಹೇಳ್ತಾರೆ, ಈಗ ನಾಯಿ ಪ್ರೇಮಿಗಳು ಹೇಳ್ತಾರೆ ಏನು ನಾಯಿಗಳನ್ನ ಹಿಡಿಬಾರ್ದು ಅಂತ. ಯಾಕೆಂದರೆ ಆ ಪ್ರಾಣಿ ಸಂಗ್ರಹಾಲಯದ ಯಾರು ಕೂಡ ಅವ್ರ ಮಕ್ಕಳು ನಡ್ಕೊಂಡು ಬರೋದಿಲ್ಲ, ಅವ್ರ ಮಕ್ಕಳೆಲ್ಲ ಒಳ್ಳೊಳ್ಳೆ ಕಾರ್ನಲ್ಲಿ ಓಡಾಡ್ತಾರೆ. ಇಲ್ಲಿ ಬೀದಿನಲ್ಲಿ ಬಡವ್ರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ಸರ್ಕಾರಿ ಶಾಲೆಗೆ ಓದ್ತಕ್ಕಂಥ ಮಕ್ಕಳುಗಳಿಗೆ ಗೊತ್ತಾಗುತ್ತೆ ಅದ್ರ ನೋವೇನು ಅಂತ. ಏನು ಹೇಳ್ಬಿಡ್ತಾರೆ ಇವರು. ಅವ್ರು ಹೇಳ್ದಂಗೆ ನಮ್ಮ ಸ್ನೇಹಿತರೊಬ್ರು ಹೇಳ್ತಾಯಿದ್ರು, ಅವ್ರು ತಗೊಂಡೋಗಿ ಅವ್ರ ಮನೇಲಿ ಇಟ್ಕೊಂಡು ಸಾಕು, ನಾವು ನಾಯಿನ ಸಾಯಿಸಬೇಡಿ ಅಂತ ಹೇಳ್ತಲ್ಲ. ಮನುಷ್ಯನ ಜೀವಕ್ಕಿಂತ ಏನು ನಾಯಿ ಜೀವ ಏನು ಮುಖ್ಯ ಅಲ್ಲ, ಅದಕ್ಕೂ ಕೂಡ ಒಂದು ಪ್ರಾಣಿ, ಅದಕ್ಕೊಂದು ಜೀವ ಇದೆ. ಆದರೆ ಮನುಷ್ಯನ ಜೀವ ಇವತ್ತು ಎಷ್ಟೋ ಜನ ಮಕ್ಕಳನ್ನ ಬೀದಿ ಬೀದಿಲಿ ಕಡ್ದು, ಬೀಕ್ನಳ್ಳಿಲಿ ಕಡ್ದ್ವಿ, ಮನೆಗೆ ಒಂದು ವಾರದ ಮುಂಚೆಗೆ ಮೇನ್ ರೋಡ್ನಲ್ಲಿ, ಬಸ್ ಸ್ಟ್ಯಾಂಡಲ್ಲಿ. ಇದ್ರ ಬಗ್ಗೆ ಜಿಲ್ಲಾಡಳಿತ ಮತ್ತು ನಗರಸಭೆ ಸೂಕ್ತ ಕ್ರಮ ತಗೊಂಡು ಆ ನಾಯಿಗಳನ್ನ ಹಿಡ್ದು ಅವ್ರು ಎಲ್ಲಿ ಬಿಡ್ತಾರೆ, ಏನು ಮಾಡ್ತಾರೆ, ಅದಕ್ಕೆ ಯಾವ ರೀತಿ ಮಾಡ್ತಾರೆ ಅದು ಗೊತ್ತಿಲ್ಲ ಸರ್.
ಅಧಿಕಾರಿ ಕೇಳಿದ್ರೆ ಏನಂತಾರೆ
ಅಧಿಕಾರಿಗಳು ಏನು ಹೇಳ್ತಾರೆ, ಈಗ ಜನಗಳು ಅದಕ್ಕೆ ಊಟ ಹಾಕ್ತಾರೆ, ಆ ಊಟ ಹಾಕೋದ್ರಿಂದ ನಾಯಿಗಳು ಕಡಿತೇವೆ ಅಂತ ಹೇಳ್ತಾರೆ. ಆಯಿತು, ಅದನ್ನು ಹಾಕ್ಬಾರ್ದಂತ ಇವರು ಜನಗಳಿಗೆ ಅವೇರ್ನೆಸ್ ಮೂಡಿಸ್ಬೇಕಲ್ವಾ? ನೀವು ಯಾವುದೇ ಕಾರಣಕ್ಕೂ ಆ ಬೀದಿ ನಾಯಿಗಳಿಗೆ ಊಟ ಹಾಕ್ಬಾರ್ದು, ನಾವು ನಗರಸಭೆಯವರು ಇದು ಮಾಡ್ತೀವಿ ಅಂತೇಳಿ ಅವ್ರು ಇದು ಮಾಡಬೇಕು. ನಗರಸಭೆ ಅಧಿಕಾರಿಗಳು ಇದರಲ್ಲಿ ಭಾಳ ಉಡಾಫೆಯಾಗಿ ಉತ್ತರ ಕೊಡ್ತಾರೆ. ದಯಮಾಡಿ ಇದ್ರ ಬಗ್ಗೆ ಜಿಲ್ಲಾಡಳಿತ ಮತ್ತು ನಗರಸಭೆ ಅತಿ ಶೀಘ್ರದಲ್ಲಿ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕು ಅವರು.
ಸರ್?
ಸರ್, ಇವತ್ತು ನಗರದೆಲ್ಲೆಡೆ ಹೆಚ್ಚು ಅವಳಿ ಆಗ್ತಾಯಿದೆ ಅಂತಂದರೆ ಸಣ್ಣ ಸಣ್ಣ ಮಕ್ಕಳು ಓಡಾಡೋದಾಗ್ತಾಯಿದೆ. ಈಗ ನನ್ನದೇ ಒಂದು ಅನುಭವ ಹೇಳಬೇಕು ಅಂದರೆ, ಹೋದ ಭಾನುವಾರ ನಾನು 10 ನಿಮಿಷ ತಡವಾಗಿದ್ದರೆ ನನ್ನ ಮಗನ ಕಳ್ಕೊಬೇಕಿತ್ತು. ನಾನು ಜ್ಯೋತಿನಗರ ವಿಶಾಲ್ ಮಾರ್ಟ್ ಹಿಂಭಾಗ ಒಂದು 20ರಿಂದ 30 ನಾಯಿಗಳಿದ್ದಾವೆ. ಎಲ್ಲೆಲ್ಲಿ ಕೂತಿರ್ತವೆ ಅಂತ ಗೊತ್ತಿಲ್ಲ. ಒಬ್ಬೊಬ್ಬರು ವಯಸ್ಸಾದವರಾಗಿರಲಿ, ಮಕ್ಕಳಾಗಿರಲಿ, ಒಬ್ಬೊಬ್ಬರು ಬಂದರು ಅಂದರೆ ಮುಗೀತು ಕತೆ. ನನ್ನ ಮಗನ ನಾನು ನನ್ನ ತಂಗಿ ಮನೆಗೆ ಕಳಿಸಿ ನಾನು ಕಾರಲ್ಲಿ ಹೊರಟೆ. ಅವ್ನು ನೋಡಲಿಲ್ಲ. ಹಿಂಗೆ ತಿರುಗಿ ನೋಡೋ ಅಷ್ಟರೊಳಗೆ ಯಾಕೋ ಸೌಂಡ್ ಬರ್ತಾಯಿದೆ ಅಂತ ಕಾರ್ ತಿರುಗಿ ಮಿರರಲ್ಲಿ ನೋಡಿದ್ರೆ ಒಂದು 20 ನಾಯಿ ಅವ್ನ ಹಿಂದೆ ಹೋಗ್ತಾ ಇದೆ. ಅವ್ನು ಅಳ್ತಾ ಇದ್ದಾನೆ. ಕಾರ್ ನಿಲ್ಸಿ ನಾನು ಎಲ್ಲಾರು ಹೋಗ್ಲಿಲ್ಲ ಅಂತ ಅಂದಿದ್ರೆ ಅವತ್ತು ಅವ್ನು ಅಷ್ಟನ್ನು ಕಚ್ಚವು. ಏನು ಕಲ್ಲಲ್ಲಿ ಹೊಡೆದ್ರು ಹೋಗ್ತಾ ಇಲ್ಲ.
20 ನಾಯಿಗಳು ಅಟ್ ಎ ಟೈಮಿಗೆ.
20-25 ನಾಯಿ ಇದೆ ಅಟ್ಯಾಕ್ ಒಂದೇ ಟೈಮಲ್ಲಿ. ವಿಶಾಲ್ ಮಾರ್ಟ್ ಹಿಂಭಾಗ ಜ್ಯೋತಿನಗರದ ಗಣಪತಿ ದೇವಸ್ಥಾನ ಇದೆ. ಆ ಗಣಪತಿ ದೇವಸ್ಥಾನ ಹತ್ರ ಈ ರೀತಿ ಆಗ್ತಾದೆ. ಅಲ್ಲಿ ಅಂತಲ್ಲ, ಎಲ್ಲೆಡೆ ನಗರದೆಲ್ಲೆಡೆ ತುಂಬ ಕಡೆ ಇದೇ ರೀತಿ ಆಗ್ತಾ ಇದೆ. ಈ ಜನಗಳಿಗೆ ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಕೆಲವರಿಗೆ ಎಲ್ಲೆಲ್ಲೋ ಇರೋ ನಾಯಿಗಳನ್ನ ತಂದೆ ಅಲ್ಲಿ ಬಿಡ್ತಾರೆ.
ಸರ್, ನಾನೇ ಆಲ್ಮೋಸ್ಟ್ ನಗರಸಭೆಗೆ ಒಂದು 4-5 ಸರಿ ಕಂಪ್ಲೇಂಟ್ ಮಾಡೀನಿ ಸರ್. ಒಂದು ಇವತ್ತವರೆಗೂ ಕೂಡ ನಾಯಿ ಹಿಡಿಯೋರು ಯಾರೂ ಬಂದಿಲ್ಲ ಸರ್. ನಾವೇನು ನಾಯಿ ಸಾಯಿಸ್ಬೇಡಿ ಅಂತ ಯಾರಿಗೂ ಹೇಳಲ್ಲ ಸರ್, ಯಾಕೆಂದ್ರೆ ನಾಯಿ ಪ್ರೀತಿ ಎಲ್ಲರಿಗೂ ಇದೆ ಸರ್. ಈಗ ಸರ್ ನಾಯಿಗಳೇನು ಸರ್, ನಾಯಿಗಳು ಮೊದಲು ಸರ್ ಕಳ್ಳರು ಬಂದರೆ ಬೊಗಳವು, ಈ ಕಳ್ಳರು ಬಂದರೆ ಬೊಗಳೋದಲ್ಲ ಈಗ ನಾಯಿಗಳು. ಅಂಥ ನಾಯಿಗಳು ಅದು ಬರೀ ಯಾರೋ ಬಿಸ್ಕೆಟ್ ಕೊಡ್ತಾರೋ ಅನ್ನ ಹಾಕ್ತಾರೋ ಅವರಿಂದ ಮಾತ್ರ ಹೋಗ್ತವೆ. ಕಳ್ಳರು ಬಂದರೆ ಬೊಗಳಲ್ಲ, ಬರೀ ಬೈಕಲ್ಲಿ ಹೋಗೋದಂತ ಕಾರ್ನಲ್ಲಿ ಹೋಗೋ ಅಂತ ಮಕ್ಕಳನ್ನೆಲ್ಲ ಅಟ್ಯಾಚ್ ಮಾಡ್ತಾ ಇದ್ದಾವೆ. ಹಾಗಾಗಿ ದಯವಿಟ್ಟು ನಾವು ಕೇಳ್ಕೊಡೋದೇನಪ್ಪ ಅಂತ ಹೇಳಿದ್ರೆ, ದಯವಿಟ್ಟು ಇದಕ್ಕೆ ನಿಯಂತ್ರಣ ಮಾಡ್ಕೊಂಡು ನೀವು ಸರ್, ನೀವು ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಡೋದೇನಪ್ಪ ಅಂತ ಹೇಳಿದ್ರೆ, ಇದು ಒಂದು ಅವೇರ್ನೆಸ್ ಮಾಡಿ ಸರ್. ನೀವು ಇದ್ರ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿ. ಯಾವುದೇ ಕಾರಣಕ್ಕೂ ನಾಯಿಗಳನ್ನ ನೀವು ಹೇಗೆ ಇಟ್ಕೋಬೇಕು, ದಯವಿಟ್ಟು ನಾಯಿಗಳನ್ನ ಬೀದಿಲಿ ಊಟ ಹಾಕೋದು, ಬಿಸ್ಕೆಟ್ ಹಾಕೋದು ಇದೆಲ್ಲ ದಯವಿಟ್ಟು ಮಾಡೋಕ್ಕೆ ಹೇಳ್ಬಿಡಿ. ಜನಗಳಿಗೆ ಸ್ವಲ್ಪ ನೀವು ಅವೇರ್ನೆಸ್ ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ ಸರ್. ದಯವಿಟ್ಟು ಈ ಮುಖ ನಗರಸಭೆಗೆ ಹೇಳೋಕೆ ಸರ್, ನಗರಸಭೆ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಒಂದು ಕ್ರಮ ತಗೊಳ್ಳಿ, ಸಂತಾನ ಚಿಕಿತ್ಸೆ ಮಾಡಿ. ಅಕಸ್ಮಾತ್ ಹೆಣ್ಣು ನಾಯಿ ಗಂಡ ಎರಡಕ್ಕೂ ಚಿಕಿತ್ಸೆ ಮಾಡಿ ಸಮಸ್ಯೆ ಇಲ್ಲ ಸರ್. ಅದನ್ನು ದಯಮಾಡಿ ಇದ್ರ ಬಗ್ಗೆ ಸರ್, ನಾಯಿ ಕಾಟ ಅಂತಲೂ ಸರ್ ಇಲ್ಲೇ ಅಂತಲ್ಲ, ಮೊನ್ನೆ ನಮ್ಮ ಚಿಕ್ಕಮೂರು ಭೋಜೇಗೌಡರು ಕೂಡ ವಿಧಾನಸಭೆಯಲ್ಲಿ ಮಾತಾಡಿದ್ದಾರೆ ನಾಯಿಗಳ ಬಗ್ಗೆನೇ.
ಹ್ಮ್ ಹ್ಮ್
ಈಗ ಮೊನ್ನೆ ಬೆಂಗಳೂರಲ್ಲಿ ಸ್ಟ್ರೈಕ್ ಮಾಡಿದ್ರು, ಕೆಲವರು ನಾಯಿ ಸಾಯಿಸ್ತಾರಂತೆ ಸರ್. ಮಾಡಲಿ ಸರ್, ನಮಗೇನು ಸರ್ ನಾಯಿ ಸಾಯಿಸೋ ನಾವು ಎಲ್ಲೂ ಹೇಳಲ್ಲ ಅಲ್ಲ, ಬೇಕು ಸರ್, ಬೇಕು.
ಅಲ್ಲ, ನಮಗೂ ನಾಯಿ ಒಂದು ಜೀವದ ಮೇಲೆ ಪ್ರೀತಿ ಇದೆ, ಸಾಯಿಸಿ ಅಂತ ಹೇಳ್ತಾ ಇಲ್ವೇ?
ಯಾಕೆಂದರೆ ಸರ್ ನಾಯಿ ಸಾಕದೆ ಒಂದು ಇವತ್ತೊಂದು ಫ್ಯಾಷನ್ ಆಗೋಗ್ಬಿಟ್ಟಿದೆ ಅಲ್ಲ ಸರ್. ನಾಯಿ ಸಾಕದೆ ಮಾಡಿ ಕಾಡು ಸಾಕು ಸರ್. ಬೀದಿ ನಾಯಿಗಳು ನಿಯಂತ್ರಣಕ್ಕೆ ಏನು ಕ್ರಮ ಇದೆ, ಸರ್ಕಾರ ಇದಕ್ಕೆ ಏನು ಮಾಡ್ಬೋದು, ಇದ್ರ ಬಗ್ಗೆ ಚರ್ಚೆ ಆಗಬೇಕು.
ಸರ್, ಒಂದು ಮಗುನ ಸತ್ತೋಯ್ತು ಸರ್ ಚಿಕ್ಕಮಗಳೂರಲ್ಲಿ.
ಮಾಧ್ಯಮಗಳು ಇದ್ರ ಬಗ್ಗೆ ನೀವು ಚರ್ಚೆ ಮಾಡಬೇಕು, ಇದ್ರ ಬಗ್ಗೆ ಒಂದು ಡಿಬೇಟ್ ಮಾಡಿ ಸರ್, ತೊಂದರೆ ಇಲ್ಲ. ಎಲ್ಲ ಮಾಧ್ಯಮಗಳು ಮಾಡಿ, ನೀವು ಒಬ್ಬರೇ ಅಂತಲ್ಲ ಸರ್. ಇದೊಂದು ಜನಗಳು ಅವೇರ್ನೆಸ್ ಬರಬೇಕು. ಬೀದಿ ಬೀದಿ ಬಿಸ್ಕೆಟ್ ಹಾಕಬೇಡಿ, ನಾಯಿಗಳು ಆಮೇಲೆ ಅನ್ನ ಹಾಕಬೇಡಿ, ಆಮೇಲೆ ಸಣ್ಣ ಸಣ್ಣ ಮರಿಗಳಿದ್ರೆ ಕರ್ಕೊಂಬಂದು ಬಿಡಬೇಡಿ ಸರ್. ಸರ್ ನಮ್ಗೆ ಹೇಳ್ತಾ ಚಿಕ್ಕ ಮರಿಗೆ ಸರ್ ನಾಯಿಗಳು ಹೆಂಗೆ ನಮ್ಗೆ ಇವತ್ತು ಗೊತ್ತಾಗ ಸರ್ ಹೆಂಗೆ ಬರ್ತವೆ ಅಂತ ಹೇಳಿ, ಅಷ್ಟು ನಾಯಿಗಳು ಬರ್ತವೆ ಸರ್.
ಬೇರೆ ಕಡೆ ಅಂತಂದು ಬಿಡ್ತಾ ಇದ್ದಾರ ನಾ ಅನುಮಾನ.
ಬಿಡ್ತಾರೆ ಗೊತ್ತಾ, ಒಂದೇ ನಾಯಿ ಸರ್, ಯಾವ್ದಾರು ಸರ್ ಒಂದು ತರಕಾರಿ ವೆಹಿಕಲ್ ಬರ್ತದೆ ಸರ್, ಅವರೇ ಮಾಡಿ ಅವ್ರ ಮತ್ತೆ ನಾಯಿಗಳು ತರಕಾರಿ ವ್ಯಾನಿಗೆ ಹಾಕ್ಬಿಡ್ತಾರೆ. ತರಕಾರಿ ವ್ಯಾನ್ ಚಿಕ್ಕಮಗಳೂರಿಗೆ ಬರಲೇಬೇಕು ಟೌನಿಗೆ, ಅದು ಅವರೇ ಮಾಡಿ ತಂದಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ. ಅವು ಪಾಪ ಅವರಿಂದ ಇವರಿಂದ ಹೋಗಿ ಯಾರೋ ಮಾತ್ರ ಇರ್ತವೆ ಸರ್. ಇದು ಸಮಸ್ಯೆ ಆಗಿದೆ. ದಯಮಾಡಿ ನಾಯಿನ ನಿಯಂತ್ರಣ ಮಾಡೋಕ್ಕೆ ಏನಾರ ಮಾಡಿ ಸಾಯಿಸ್ಬೇಡ ಸರ್, ಸಾಯಿಸ್ಬೇಡ, ದಯವಿಟ್ಟು ಸಾಯಿಸಬಾರ್ದು ನಾಯಿನ. ಅದಕ್ಕೊಂದು ನಿಯಂತ್ರಣ ಮಾಡೋಕ್ಕೆ
ಅಲ್ಲ ಸರ್, ಈಗ ಒಂದ್ ಕಡೆಯಿಂದ ನಾಯಿ ದಾಳಿ ಮಾಡುತ್ತೆ, ಕಚ್ಚುತ್ತೆ, ಅದೊಂದ್ ಕಡೆ. ಇನ್ ಕೇಸ್ ಕಚ್ಚಿದ್ರೆ ಸೂಕ್ತ ಚಿಕಿತ್ಸೆ ಏನಾದ್ರೂ ಇದೆಯಾ ಸಿಟಿಯಲ್ಲಿ?
ತಕ್ಷಣಕ್ಕಿಲ್ಲ ಸರ್ ಸಿಟಿಲಿ. ಕ್ವಾಂಟಿಟಿ ಆಫ್ ಅದು ನೋಡ್ಕೋಬೇಕು. ಯಾಕೆ ಅಂತಂತಂದರೆ ಮೊನ್ನೆ ಇದೇ ಇನ್ಸಿಡೆಂಟ್ ಆಯಿತು, ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಒಬ್ಬರು ಹೋದರು, ಎಮರ್ಜೆನ್ಸಿಗೆ ಅವ್ರು ಸಿಗಲಿಲ್ಲ, ಸೊ ಪ್ರೈವೇಟಿಗೆ ಹೋಗಿ ತೊಗೊಂಬಂದರು.
ಆ ಥರದ ಪರಿಸ್ಥಿತಿ ಇದೆ ಸರ್.
ಇದೆ ಇದೆ, ಖಂಡಿತ ಇದೆ.
ಹೆಂಗ್ ಸರ್ ಸಿಟಿಯಲ್ಲಿ ಬದುಕೋದೇ ಕಷ್ಟ ಅಂತ ಅನ್ಬಿಟ್ಟು.
ಸರ್, Chikkamagaluru ಜಿಲ್ಲೆಯಲ್ಲಿ ಅನೇಕ ಪ್ರಾಣಿಗಳ ಒಂದು ತೊಂದರೆ ಇದೆ. ಅದ್ರ ಜೊತೆಗೆ ನಾಯಿ ಕಾಟನೂ ಜಾಸ್ತಿ ಆಗ್ಬಿಟ್ಟಿದೆ. ಯಾಕೆಂದ್ರೆ ನಾನು ಸುಮಾರು ಜಿಲ್ಲಾ ಆಡಳಿತಕ್ಕೆ ಮತ್ತು ನಗರಸಭೆ ಆಯುಕ್ತರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಯಾಕಂದರೆ ಡೈಲಿ ನಾನು ಜಿಲ್ಲಾ ಪಂಚಾಯತಿಯಿಂದ ಅಪ್ ಟು 80 ಸರ್ಕಲ್ ಹತ್ರ ವಾಕ್ ಮಾಡ್ತಾ ಇರ್ತೀನಿ. 10-20 ದಿಂಡು ಕಟ್ಕೊಂಡು ಬರ್ತವೆ. ಅಲ್ಲಿ ಹೆಣ್ಮಕ್ಳೆಲ್ಲ ವಾಕ್ ಮಾಡ್ತಿರ್ತಾರೆ, ಗಂಡಸರು ಬರ್ತಾರೆ, ಎಲ್ಲರಿಗೂ ಸಹ ಜೀವ ಭಯದಲ್ಲಿ ವಾಕ್ ಮಾಡ್ತಕ್ಕಂಥ ಪರಿಸ್ಥಿತಿ. ಹಾಗೆ ಟೌನಲ್ಲಿ 38 ವಾರ್ಡ್ಗಳಲ್ಲೂ ಸಹ ನಾಯಿಗಳ ಕಾಟ ಜಾಸ್ತಿ ಆಗಿದೆ. ಯಾಕೆಂದರೆ ಪ್ರಾಣಿ ದಯಾ ಸಂಘದವ್ರಲ್ಲಿ ನಾವು ಮನವಿ, ಯಾಕೆಂದರೆ ಪ್ರಾಣಿ ದಯಾ ಸಂಘದಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಪ್ರಾಣಿಗಳನ್ನ ಕಾಪಾಡಲಿಕ್ಕೆ ಅವರು ಮಾಡಲಿ ತೊಂದರೆ ಇಲ್ಲ, ಬಟ್ ಮನುಷ್ಯ ಜೀವ ದೊಡ್ಡದು. ಹಾಗಾಗಿ ಮನುಷ್ಯ ಜೀವ ಕಾಪಾಡ್ಕೊಳ್ಳಿಕ್ಕೆ ನಾಯಿನ ಹೇಗೆ ಅವರು ಸಂರಕ್ಷಣೆ ಮಾಡಬೇಕು, ಅವಕ್ಕೂ ತೊಂದರೆ ಆಗಬಾರ್ದು, ಹಾಗೇನೆ ಮನುಷ್ಯರಿಗೂ ತೊಂದರೆ ಆಗಬಾರ್ದು. ಇಡೀ ಚಿಕ್ಕಮಗಳೂರಲ್ಲಿ ಎಲ್ಲೋ ಸರ್ ದಿಂಡುಗಟ್ಟಿ ಬರ್ತಾ ಇದ್ದಾವೆ, ಯಾರೂ ಸಹ ಭಯದಲ್ಲಿ ಹೊರಗೆ ಬರ್ತಕ್ಕಂಥ ಸನ್ನಿವೇಶ ಉದ್ಭವ ಆಗಿದೆ. ಜಿಲ್ಲಾಡಳಿತ ಯಾಕೆ ಇದುವರೆಗೂ ಕಣ್ ತೆರೆದಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಅದಕ್ಕೆ ನಾಯಿ ಕಚ್ಚಿದ ತಕ್ಷಣ ಏನಾದರೂ ಪ್ರಿವೆನ್ಷನ್ ಆಗಿ ಒಂದು ಕ್ಲಿನಿಕ್ ಆಗಲಿ, ಒಬ್ಬ ಡಾಕ್ಟ್ರ್ ಆಗಲಿ, ಒಂದು ಮೊಬೈಲ್ ನಂಬರ್ ಆಗಲಿ ಯಾರಿಗೂ ಕೊಟ್ಟಿಲ್ಲ.
ಹೌದೌದು,
ಅಕಸ್ಮಾತ್ ಇಲ್ಲಿ ಬೀದಿಯಲ್ಲಿ ಕಚ್ಚಿದ್ದು ಯಾರನ್ನು ಕಾಂಟ್ಯಾಕ್ಟ್ ಮಾಡೋದು?
ಇವ್ರು ಹೇಳ್ತಾ ಇದಾರಲ್ಲ ಕಚ್ಚಿದೆ ಜೀವನೇ ಹೋಗಿದೆ ಅಂತ.
ಹಾಂ ಹಾಂ ಸುಮಾರು ಇನ್ಸಿಡೆಂಟ್ಸ್ ಸುಮಾರು ಆಗಿದೆ. ಹಲವಾರು ಸಲ ನಾವು ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೀವಿ, ನೀವು ಯಾಕೆಂದರೆ ನೀವು ಒಳ್ಳೆ ಕಾರ್ಯಕ್ರಮ TV News18 ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಭಾಳ ಅದ್ಭುತವಾಗಿದೆ.
S
ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ನಾಯಿಗಳ ಕಾಟ ಇದೆ, ಆನೆಗಳ ಕಾಟ ಇದೆ, ಬೇರೆ ಬೇರೆ ಕಡೆ ಮಂಗಗಳ ಕಾಟ ಎಲ್ಲ ಇದೆ.
ಎಸ್ ಸರ್,
ಅದರಲ್ಲಿ ಈ ನಾಯಿ ಕಾಟ ತಡೆಗಟ್ಟಲಿಕ್ಕೆ ಏನು ಮಾಡಬೇಕು, ಜಿಲ್ಲಾಡಳಿತ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು. ಅದಕ್ಕೆ ನಾಗರಿಕರು ಸಹ ಸಪೋರ್ಟ್ ಮಾಡ್ತೀವಿ ನಾವು, ಇಲ್ಲ ಅಂತ ಇಲ್ಲ.
ಜನಪ್ರತಿನಿಧಿಗಳು ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕಾಣ್ತಾ ಇಲ್ಲ.
ಏನು ನಗರಸಭೆ ಅಧಿಕಾರಿಗಳು ಜಡ್ಡಿಡ್ದು ಕೂತಿದ್ದಾರೆ. ಅವರಿಗೆ ಬೀದಿ ನಾಯಿಗಳಿಂದ ಜನಗಳಿಗೆ ಏನಾದರೂ ತೊಂದರೆ ಆದರೂ ಅವರು ಯಾವುದೂ ಕ್ರಮ ತಗೊಂತಿಲ್ಲ. ಅದೇ ರೀತಿ 35 ಜನ ಕೌನ್ಸಿಲರ್ ಇದ್ದಾರೆ. ಕೌನ್ಸಿಲರ್ ನಗರದ ಬಗ್ಗೆ ಯಾವುದೇ ರೀತಿ ಆಲೋಚನೆಗಳಿಲ್ಲ.
ಆಲೋಚನೆ
ಬೀದಿ ನಾಯಿಗಳಿಗೆ ಏನು ಮಾಡಬೇಕು ಅಂತ ಇಲ್ಲ. ಏನಾಗಿತ್ತು ಅಂದರೆ ಅವಾಗ ಟೌನಿಂದ ತಗೊಂಡು ಬೀದಿ ನಾಯಿಗಳನ್ನು ಹಳ್ಳಿಗೆ ಬಿಡೋರು. ಈಗ ಹಳ್ಳಿಯಿಂದ ತಗೊಂಡು ಬೀದಿ ನಾಯಿಗಳನ್ನು ಟೌನಿಗೆ ಬಿಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಈ ಹೋಟ್ಲು ಮುಂದೆ ತಂದು ಬಿಡೋದು, ಹೋಮ್ ಸ್ಟೇ ತಂದು ಮುಂದೆ ಬಿಡೋದು, ನಾನ್ ವೆಜ್ ಹೋಟ್ಲು ಮುಂದೆ ತಂದು ಬಿಡೋದು. ಅದೇನುಗಳಾಗುತ್ತೆ, ಅಲ್ಲೇ ತಿಂದು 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 ಬೀದಿ ನಾಯಿಗಳು ಜಾಸ್ತಿ ಆಗ್ತದೆ. ಅವಾಗ ಟೌನಿಂದ ತಗೊಂಡು ಹಳ್ಳಿಗೆ ಬಿಡೋರು, ಈಗ ಹಳ್ಳಿಯಿಂದ ತಗೊಂಡು ಟೌನಿಗೆ ಬಿಡ್ತಾರೆ ಬೀದಿ ನಾಯಿಗಳನ್ನು. ಬೀದಿ ನಾಯಿ ನಿಯಂತ್ರಣಕ್ಕೆ ಏನಿಲ್ಲ. ಸಂತಾನಹರಣ ಚಿಕಿತ್ಸೆ ಏನು ಮಾಡ್ತಾರೆ, ಅದು ಬರೀ ದುಡ್ಡು ತಿನ್ನೋ ಸ್ಕೀಮು.
ABCನೂ ಮಾಡಲ್ಲ, ಇಲ್ಲ ಸಂತಾನ,
ಯಾವುದೇ ರೀತಿ ಚಿಕಿತ್ಸೆ ಇದು ಮಾಡಲ್ಲ. ಒಂದು ನಾಯಿ ಮಾಡಿದ್ರೆ 10 ನಾಯಿಂದ ಬಿಲ್ ತೋರಿಸ್ತಾರೆ.
ಅದರಲ್ಲೂ ಭ್ರಷ್ಟಾಚಾರ
ಅದೊಂದು ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ. ಅದರಲ್ಲಿ ದೊಡ್ಡ ದುಡ್ಡು ತಿನ್ನೋಕ್ಕೊಂದು ಸ್ಕೀಮ್ ಅಷ್ಟೇನೆ ಅದರಲ್ಲಿ.
ಸರ್. ಈಗ ಅದೇ ಬೀದಿ ನಾಯಿಗಳು ಅಂತಂದ್ರೆ ಸಿಕ್ಕಾಪಟ್ಟೆ ಫೆರೋಷಿಯಸ್ ಆಗಿರುತ್ತೆ, ಅಗ್ರೆಸಿವ್ ಆಗಿರುತ್ತೆ, ಯಾರು ಕಂಡ್ರು ಕಚ್ಚೋದೆ, ಆ ಥರದ ಪರಿಸ್ಥಿತಿಯಲ್ಲಿ ಇದೀರಿ
ಸರ್. ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತಂದರೆ ದಿನೇ ದಿನೇ ಹೆಚ್ಚಾಗ್ತಿರುವಂಥ ನಾಯಿಗಳ ಸಂಖ್ಯೆ ಮುಖ್ಯವಾಗಿ ಆಗ್ತಿರೋ ಕಾರಣನೇ ಇದು. ಇದೇನಾಗ್ಬಿಟ್ಟಿದೆ ಅಂದರೆ ಇದಕ್ಕೊಂದು ಮುಖ್ಯವಾದ ಒಂದು ಒಳ್ಳೆ ಪರಿಹಾರ ಏನಂತಂದರೆ, ಈಗ ಹೆಂಗೆ ಜನರು ಈ ಬ್ರೀಡಿಂಗ್ ನಾಯಿಗಳನ್ನ ಸಾಕೋದು ಒಂದು ಪ್ಯಾಷನ್ ಆಗೋಗಿದೆ, ಅದೇ ರೀತಿ ಜನರು ಏನು ಮಾಡ್ಬೋದು ಅಂತಂದರೆ ಈ ಏನು ಬ್ರೀಡಿಂಗ್ ನಾಯಿ ಬದಲು ಬೀದಿ ನಾಯಿಗಳನ್ನ ಅಡಾಪ್ಷನ್ ಮಾಡಿಬಿಟ್ಟು ಸಾಕೋದನ್ನು ಮಾಡ್ತಾರೆ. ಅದು ಒಂದು ಸೊಲ್ಯೂಷನ್ ಆಗುತ್ತೆ. ಅದಲ್ದಲೆ ಹೇಗೆ prevention is better than cure ಅನ್ನೋಗೆ ನಗರಸಭೆ ಆಗಲಿ, ಪಶು ಪಾಲನಾ ಕೇಂದ್ರದವರಾಗಲಿ, ಅಥವಾ ಯಾವುದೇ ಇಲಾಖೆ ಆಗಲಿ, ಅಥವಾ ಜಿಲ್ಲಾ ಪಂಚಾಯತಿ ಅಥವಾ ಪ್ರಾಣಿ ದಯಾ ಸಂಘದವರಾಗಲಿ, ಎಲ್ಲ ಒಂದಾಗಿ ಒಂದು ಇನಿಷಿಯೇಟಿವ್ ಆಗಿ ಎಲ್ಲ ಒಕ್ಕೂಟದಿಂದ ಹಿಂಗ ಒಂದು 5-6 ವರ್ಷದಿಂದ ಯಾರೋ ಒಬ್ಬರು ಮಹಾಜನರು ಈ ಬೀದಿ ನಾಯಿಗಳು, ಹೆಣ್ಣು ನಾಯಿ ಬೀದಿ ನಾಯಿಗಳನ್ನ ಗರ್ಭಕೋಶ ರಿಮೂವಲ್ ಮಾಡಿ ಒಂದು ಆಪ್ರೇಷನ್ ಮಾಡಿ ಒಂದು ಸ್ಟಿಚಸ್ ತೆಗೆಯೋ ತನಕ ಅದನ್ನು ಸಾಕ್ಬಿಟ್ಟು ಆ ಇನ್ಫೆಕ್ಷನ್ ಹೋಗೋ ತನಕ ಸಾಕ್ತಿದ್ರು. ಅದಾದ್ಮೇಲೆ ಮತ್ತೆ ಬೀದಿಗೆ ಬಿಡ್ತಿದ್ರು. ಅದರಿಂದ ಏನಾಯಿತು, ನಾಯಿಗಳ ಏನು ಮರಿಗಳು ಮತ್ತೆ ಏನು ಬ್ರೀಡಿಂಗ್ ಆಗ್ತಿತ್ತು, ಬೀಡಿ ಸಂತಾನ ಉತ್ಪತ್ತಿ ಅದು ಕಡಿಮೆ ಆಗ್ತಾ ಹೋಯ್ತು. ಇದೊಂದು ಒಂದು ಒಳ್ಳೆಯದ ಪರಿಹಾರ ಅಂತ ನನ್ನ ಅನಿಸಿಕೆ. ಇದಕ್ಕಿಂತ ಬೇರೆ ಏನು ಹೇಳೋಕ್ಕಾಗಲ್ಲ ಸರ್.
ಅಂದ್ರೆ ಅದೇ ಅದೇ ನಾಯಿ ಕಚ್ಚಿ ಮಕ್ಕಳೆಲ್ಲ ಸತ್ತೋಗಿದ್ದಾರೆ ಅಂತಲ್ಲ
ಯಾಕಂದರೆ
ಹೌದೌದು, ಚಿಕ್ಕಮಂಗ್ಳೂರಲ್ಲಿ ತುಂಬ ನಾಯಿ ಹಾವಳಿ ಜಾಸ್ತಿ ಆಗಿದೆ.
ಸರ್ ನಿಮ್ಮ ಸಿಟಿ.
ಯಾವುದೇ ಏರಿಯಾದಲ್ಲಿ ಯಾವುದೇ ಗಲ್ಲಿಲಿ ಹೋದರೂ 10 ಗಂಟೆ ಮೇಲೆ ಟೂ ವೀಲರಲ್ಲಾಗಲಿ ನಡ್ಕೊಂಡು ಹೋದರೆ ಓಡಿಸ್ಕೊಂಡು ಬರ್ತಾವೆ ನಾಯಿ. ನಾಯಿ ಹಾವಳಿ ಅಂತೂ ತುಂಬ ಜಾಸ್ತಿ ಆಗಿದೆ. ಈ ನಗರಸಭೆಯವರು ಕರೆಕ್ಟಾಗಿ ಕ್ರಮ ತೆಗೆದುಕೊಳ್ಬೇಕು. ಈ ಚಿಕ್ಕಮಂಗ್ಳೂರಲ್ಲಂತೂ ನಾಯಿ ಹಾವಳಿ ಅಂತೂ ತುಂಬ ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ನಗರಸಭೆಯವರು ಕ್ರಮ ತಗೊಂಡು ಈ ಕಂಟ್ರೋಲಿಗೆ ತರಬೇಕಂತ ನಗರಸಭೆಯವರಿಗೆ ಕೇಳ್ಕೊತೀನಿ.
ಅಲ್ಲ ಸರ್, ಆಡಾಗಲೇ ಇಷ್ಟು ಗಾಡಿಗಳು ಓಡಾಡ್ತಿದೆ, ಇಷ್ಟು ಜನರು ಓಡಾಡ್ತಿದ್ದಾರೆ, ಅದ್ರ ಮಧ್ಯೆ ಒಂದೊಂದು ನಾಯಿ ಕಚ್ಚಿ ಮಕ್ಕಳು ಸತ್ತೋಗ್ತಾರೆ, ವೃದ್ಧರು ಸತ್ತೋಗ್ತಾರೆ ಅಂತಂದ್ರೆ
ಅಲ್ಲ ಸರ್, ಈಗ ಸರ್ ಏನಾಗಿದೆ ಅಂದರೆ ಈ ನಾಯಿಗಳು ಸಂತತಿ ಏರಿಸ್ಕೊಳಕ್ಕೆ ಚಿಕ್ಕಮಗಳೂರಿಗೆ ನೇರ ಹೊಣೆ ನಗರಸಭೆ ಅಧಿಕಾರಿಗಳು ಆಗ್ತಾರೆ.
ವಯಸ್ಸಾದವರು ಸತ್ತೋಗ್ತಾರೆ ಈಗ.
ಯಾಕೆಂದರೆ ಈಗ ಜನಗಳ ಬಗ್ಗೆ ಕಾಳಜಿ ಇರೋದು, ಈಗ ನಾಯಿ ಸಂತತಿ ಜಾಸ್ತಿ ಆಗಿದೆ. ಇದನ್ನು ಭಾಳ ವರ್ಷಗಳಿಂದ ನಗರಸಭೆಯವರು ಇದನ್ನು ನಿಯಂತ್ರಣ ಮಾಡ್ತಾಯಿದ್ರು. ಇವತ್ತು ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಯಾಕೆ ಇದಕ್ಕೆ ನೇರ ಹೊಣೆ ನಗರಸಭೆ ಅಧಿಕಾರಿಗಳು ಆಗ್ತಾರೆ. ಅಧಿಕಾರಿಗಳು ಯಾಕೆ ಮುಂಚೆ ಎಲ್ಲ ನಗರದ ನಾಯಿ ಸಂತಾನೋತ್ಪತ್ತಿ ಮಾಡೋರು, ನಾಯಿ ಇದನ್ನು ಒಂದು ಇದು ಮಾಡಿ ಸಂತಾನಹೀನ ಕ್ರಿಯೆ ಮಾಡಿ ಅದನ್ನು ಎಲ್ಲಿಗೆ ಇದು ಮಾಡ್ಬೇಕಾರು ಏನಾದರೂ ನಗರಸಭೆಯವ್ರಿಗೆ ಯಾವುದೂ ಬೇಡವಾಗಿದೆ. ಇವತ್ತು ನೀವು ಚಿಕ್ಕಮಗಳೂರಲ್ಲಿ ಇಂಥ ವಾರ್ಡು ಅಂತಿಲ್ಲ, 35 ವಾರ್ಡಲ್ಲೂ ನಾಯಿ ಸಂತತಿ ಜಾಸ್ತಿ ಇದೆ. ಆದರೆ ಅದನ್ನು ಒಂದು ಇದು ಮಾಡೋ ಅಂಥ ವ್ಯವಸ್ಥೆ ಯಾರಿದ್ದಾರೆ?
ಯಾಕಿಷ್ಟು ನಿರ್ಲಕ್ಷ್ಯ ಸರ್? ಅಧಿಕಾರಿಗಳಿಗೆ ಯಾಕಿಷ್ಟು ನಿರ್ಲಕ್ಷ್ಯ?
ಸರ್, ಅಧಿಕಾರಿಗಳ ನಿರ್ಲಕ್ಷ್ಯ ಅಂದರೆ ಇವರು ಹೇಳೋದು ಒಂದೇ ರೀಸನ್ನು, ಆ ಬೀಸ ದೊಣ್ಣೆ ತಪ್ಪಿಸ್ಕೋಬೇಕು. ಅದಕ್ಕೆ ಒಂದೇ ಒಂದು ರೀಸನ್ ಹೇಳೋದು ಅಂದರೆ ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ, ನಾಯಿಗಳನ್ನ ಯಾವ್ದನ್ನ ಹಿಡಿಬಾರ್ದು, ನಾಯಿಗಳಿಗೇನು ಹಾನಿ ಮಾಡಬಾರ್ದು, ಅದು ಒಂದು ಪ್ರಾಣಿ, ಅದಕ್ಕೆ ಬೇರೆ ಕಡೆ ಹೋದರೆ ಬದುಕಲ್ಲ ಅಂತೇಳಿ. ಆದರೆ ನಾಯಿ ಜೊತೆ ನಾವು ಸಮಾಜಮುಖಿಯಾಗಿ ನಾವು ಮನುಷ್ಯರು ಬದುಕ್ತಿದ್ದಲ್ಲ, ಮನುಷ್ಯರನ್ನು ಸಮೇತ ಬದುಕಬೇಕಲ್ಲ. ಯಾಕಂದರೆ ಹೋದ್ಸತಿ MLA ಅವರು ಜಿಲ್ಲಾ ಪಂಚಾಯತಿ ಮೀಟಿಂಗಲ್ಲಿ ತಮ್ಮೆಯವರು ಅದನ್ನು ಸ್ಪಷ್ಟವಾಗಿ ಹೇಳಿದರು, ನಾಯಿಗಳನ್ನೆಲ್ಲ ಸಾಧ್ಯವಷ್ಟು ಹಿಡ್ದು ಅದನ್ನು ಸ್ಥಳಾಂತರ ಮಾಡಿ ಅದಕ್ಕೆ ಒಂದು ಶೆಲ್ಟರ್, ಅದಕ್ಕೊಂದು ಕೆನಲ್ ಮಾಡಿ ಅದನ್ನು ಅದಕ್ಕೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ.
ಕೆನಾಲ್ ಮಾಡಬೇಕು
ಅದಕ್ಕೆ ತೊಂದರೆ ಕೊಡೋದು ಬೇಡ, ಅದು ಒಂದು ಜೀವಿನೇ. ಆದರೆ ಮನುಷ್ಯರಿಗೆ ಕಟ್ಟಂಥದ್ದು ಈಗ ಮೊನ್ನೆನೇ ಒಂದು 42 ಜನಕ್ಕೆ ಒಂದೇ ದಿನ ಕಚ್ಚಿದೆ ನಾಯಿ, ಅದು ಹುಚ್ಚಿಡ್ದು ಸಿಟಿಲೇ, ಇಲ್ಲೇ ಬಸ್ ಸ್ಟ್ಯಾಂಡ್ ನಿಯರ್ ಬೈ.
ಸಿಟಿಯಲ್ಲಿ.
ಆಮೇಲೆ ಒಂದೇ ನಾಯಿ ಅಲ್ಲ, ಇದು ಸುಮಾರು ಕಡೆ ಇದೆ. ಆಮೇಲೆ ನೀವು ಯಾವುದೇ ಏರಿಯಾಕ್ಕೆ ಹೋಗಿ ಒಂದೇ ಸತಿಗೆ ಒಂದು 15-20 ನಾಯಿಗಳು ಒಟ್ಟಿಗೆ ಬರುತ್ತೆ. ಪೊಲೀಸ್ನವ್ರ ಸಮೇತ ರಾತ್ರಿ ನಾವು ಬೀಟಿಗೆ ಹೋಗ್ಬೇಕಾದ್ರೆ ಹೆದರಿಕೆ ಆಗುತ್ತೆ ಅಂತೇಳಿ ದೂರದಲ್ಲಿ ನಿಂತ್ಕೊಂಡು ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಇದೆ. ತಕ್ಷಣವಾಗಿ ಅದಕ್ಕೆ ಸಂತಾನ ಚಿಕಿತ್ಸೆ ಮಾಡಿಸೋಂಥ ಒಂದು ನಿಟ್ಟಿನಲ್ಲಿ ಕ್ರಮ ತಗೋಬೇಕು. ಅದನ್ನು ತಗೊಂಡೋಗಿ ಅದನ್ನು ಬೇರೆ ಕಡೆ ಆ ನಾಯಿಗಳನ್ನ ಸ್ಥಳಾಂತರ ಮಾಡಲೇಬೇಕು ಅಂತ ಒತ್ತಾಯಿಸ್ತೀವಿ.
ಈಗ ನೀವು ನಾಯಿಗಳ ಹಾರಾಟವನ್ನು ನೋಡಬೇಕು ಅಂದರೆ ಹಗಲೊತ್ತು ಬಂದರೆ ಕಾಣಿಸಲ್ಲ, ರಾತ್ರಿ ಹೊತ್ತು ಬನ್ನಿ, ಇಲ್ಲ ಬೆಳಗಿನ ಜಾವ ಬರಬೇಕು. ಈ ಬೀದಿಲಿ MG road, market road, belt road ಎಲ್ಲ ಕಡೆ ನಾಯಿಗಳನ್ನು ರಾಶಿ ರಾಶಿ ನಾಯಿಗಳಿದೆ. ಆಮೇಲೆ ಸರ್ಕಾರ ನಾಯಿಗಳಿಗೆ ಬಿರಿಯಾನಿ ಹಾಕ್ತಕ್ಕಂಥ ಪ್ರೋಗ್ರಾಮನ್ನು ಮಾಡ್ಲಿಕ್ಕೆ ಹೊರಟಿದೆ. ಬಿರಿಯಾನಿ ಹೇಳ್ತೀನಿ ಕೇಳಿ, ಬಿರಿಯಾನಿ ಇಲ್ಲೂ ಬರ್ಬೋದು, ಯಾಕೆಂದರೆ ಸ್ಕೀಮಿಂದ ಒಳ್ಳೆ ಹಣ ಆಗುತ್ತೆ, ಯಾವಾಗಾರು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ತಾರೆ.
ಇಲ್ಲೂ ಹಾಕ್ತಾರಾ? ಅಲ್ಲ, ಬೆಂಗಳೂರಲ್ಲಿ ಹಾಕ್ತಾರೆ, ಹಾಕಕ್ ಹೊರಟವ್ರು ಈಗ. ಹಾ ಹಾ
ಯಾಕೆಂದರೆ ಒಂದು ಪೀಸು ಮಾಂಸ ಹಾಕಿ 1 kg ತೋರಿಸ್ಕೊಳ್ಬೋದು. ಆದರೆ ನಾನೇನು ಹೇಳ್ತಿದ್ದೀನಿ ಅಂದರೆ, ನಾಯಿಗಳಿಗೆ ನಾಯಿ ಶಾಲೆಯನ್ನು ತೆರೀಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ನಾಯಿಗಳಿಗೆ ನಾಯಿ ಶಾಲೆಯನ್ನು ತೆರೀಬೇಕು. ಬೀದಿಯಲ್ಲಿ ಬಿಟ್ಟು ಪ್ರಾಣಿ ಪ್ರಿಯರಿದ್ದರೆ ಆ ನಾಯಿಗಳನ್ನು ಅವ್ರ ಮನೆಗೆ ತೊಗೊಂಡೋಗಿ ಸಾಕ್ಕೊಳ್ಳಿ, ಬೇರೆಯವ್ರ ಮನೆ ಮಕ್ಕಳಿಗೆ ಅದು ಕಡಿತಕ್ಕಂಥದ್ದು ಆಗಬಾರ್ದು ಅಂತ ನಾನು ಹೇಳ್ತಿದ್ದೀನಿ.
Chikkamagaluru ಜಿಲ್ಲೆಯ ಅದರಲ್ಲೂ ಮುಖ್ಯವಾಗಿ ಪಟ್ಟಣ ಟೌನ್ನಲ್ಲಿರುವಂಥ ಗ್ರಾಮಸ್ಥರ ಅಥವಾ ಸಾರ್ವಜನಿಕರ ಮಾತು. ಇವ್ರು ಹೇಳ್ತಾ ಇರುವಂಥದ್ದು, ಆಡ ಆಗಲೇ ಕೂಡ ನಾವು ನಮ್ಮ ಮಕ್ಕಳು ಆ ಕುಟುಂಬದ ಜೊತೆಗೆ ಓಡಾಡಕ್ಕಾಗದೇ ಇರುವಂಥ ಪರಿಸ್ಥಿತಿ ಪಟ್ಟಣದ ಭಾಗದಲ್ಲೇ ಇದೆ. ನಾಯಿ ಎಲ್ಲೆಂದರಲ್ಲಿ ಬಂದು ದಾಳಿ ಮಾಡುತ್ತೆ. ಒಂದೇ ಬಾರಿ 20ರಿಂದ 30 ನಾಯಿಗಳು ಏಕಾಏಕಿಯಾಗಿ ಮಕ್ಕಳ ಮೇಲೆ ದಾಳಿ ಮಾಡಿ ಈಗಾಗಲೇ ಸಾವು ನೋವು ಕೂಡ ಆಗಿದೆ. ಆದಷ್ಟು ಬೇಗ ನಗರಸಭೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಮಗೆ ಈ ಒಂದು ಸಮಸ್ಯೆಯಿಂದ ಮುಕ್ತಿ ಕೊಡಿಸಬೇಕು ಅನ್ನುವಂಥದ್ದು ಇಲ್ಲಿರುವಂಥ ಆ ಜನರ ಬೇಡಿಕೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.